ಇನ್ನು ಅಧ್ಯಾಯ ಏಳು ಬಹಳ ಸುಂದರವಾದ ಅಧ್ಯಾಯ, ಜ್ಞಾನ ವಿಜ್ಞಾನ ಯೋಗ ಅಂತ. ಹಿಂದಿನ ಅಧ್ಯಾಯದಲ್ಲಿ ಧ್ಯಾನದ ಬಗ್ಗೆ ದೀರ್ಘವಾದ ವಿವರಣೆ ಬಂದಿದೆ. Arjun ನ ಮನಸ್ಸಲ್ಲಿ ಮತ್ತೊಂದು ಪ್ರಶ್ನೆ ಶುರುವಾಯಿತು. ಅವನು ಹೇಳ್ದಾನೆ, ಪ್ರಶ್ನೆ ಕೇಳ್ತಾನೆ, ಅವನು ಹೇಳಬಿಟ್ಟಿದ್ದಾನೆ ಪರಿಪ್ರಶ್ನೆಯನ್ನು ಸೇವೆಯ ಅಂತ. ಅವನು ಬಿಡ್ತಾನೆ, ಕೇಳ್ತಾನೆ. ಅವನು ಹೇಳ್ತಾನೆ, ಕೃಷ್ಣ ನನಗೊಂದು ಪ್ರಾಬ್ಲಮ್ ಇದೆ, ನೀನು ನನಗೆ ಧ್ಯಾನ ಹೇಳಿದೆ, ಕರ್ಮ ಹೇಳಿದೆ, ಕರ್ಮ ಸನ್ಯಾಸ ಹೇಳಿದೆ, ಆದರೆ ನನಗೆ ಬೆಳೆಸ್ಕೊಳ್ಳೋದು ಹೇಗೆ ಅದನ್ನ? ನಿನ್ನೊಳಗೆ ಪೂರ್ತಿ ಏಕತ್ರವಾಗಿ ಮನಸ್ಸನ್ನು ಉಳಿಸ್ಬೇಕಾದ್ರೆ ಏನ್ ಮಾಡಬೇಕು? ಧ್ಯಾನ ಮಾಡಬೇಕು ಅಂತ ಹೇಳಿದೆ. ಆದರೆ ನೀನು ಅಪರಂಪಾರವಾದ ರೂಪ, ಅಸಾಧ್ಯವಾದಂಥ ರೂಪ, ಜಗತ್ತನ್ನು ಆವರಿಸಿದಂಥ ರೂಪ, ಅದು ನನಗೆ ಹಿಡ್ಕೊಳ್ಳೋದು ಹೇಗೆ ಮನಸ್ಸಲ್ಲಿ? ಯಾವಾಗಲೂ ಅಲಗಾಡ್ಲಾರ್ದಂಗೆ ನಿನ್ನ ಮನಸ್ಸೇ, ನಿನ್ನ ನಿನ್ನ ಚಿತ್ರ ನನ್ನ ಮನಸ್ಸಲ್ಲಿ ಕೂತ್ಕೊಳ್ಳೋದು ಹೇಗೆ? ಅದಕ್ಕೆ ಏನ್ ಮಾಡ್ಬೇಕು ಹೇಳು ಅಂತ ಕೇಳ್ತಾನೆ. ಬಹಳ ಒಳ್ಳೆ ಪ್ರಶ್ನೆ ಇದು. ಅದಕ್ಕೆ ಜ್ಞಾನ ವಿಜ್ಞಾನ ಯೋಗ ಅಂತ ಕರೆಯುವಂಥದ್ದು. ಮುಂದೆ ವಿವರಣೆ ಬರುತ್ತೆ, ಜ್ಞಾನ ಅಂದ್ರೆ ಏನು, ವಿಜ್ಞಾನ ಅಂದ್ರೆ ಏನು ಅಂತ. ಮನಸ್ಸಲ್ಲಿ ನಿಮ್ ಕೃಷ್ಣ ನಿನ್ನ ಚಿತ್ರ ಬಿಟ್ಟು ಬೇರೆ ಬಂದಿರಬಾರ್ದು, ಅದು ಕುಡಿಸ್ಕೊಳ್ಳೋದು ಹೇಗೆ ಅಂತ. ಅದಕ್ಕೆ ಕೃಷ್ಣ ಮಾತನ್ನು ಚಂದ ಹೇಳ್ತಾನೆ, ಮಯ್ಯಾಸಕ್ತ ಮನಾಹ ಪಾರ್ಥ ಯೋಗಂ ಯುಂ ಜನ್ಮದಾಶ್ರಯ ಅಸಂಶಯಂ ಸಮಗ್ರಂ ಮಾಂ ಯಥಾ ಜ್ಞಾಸಸಿ ತಚ್ಛೃಣು. ನಾನು ಹ್ಯಾಂಗೆ ಹೇಳ್ತೀನೋ ಹಂಗೆ ಸರಿಯಾಗಿ ಕೇಳ್ಕೊ. ಐಡಿಯಲ್ ಟೀಚರ್ ಕೃಷ್ಣ, ನಾನು ಹ್ಯಾಂಗೆ ಹೇಳ್ತೀನೋ ಸರಿಯಾಗಿ ಕೇಳಿಸ್ಕೊ ನೀನು ಅಂತ ಹೇಳ್ತಾನೆ. ಏನು ಹೇಳಬೇಕು? ನನ್ನಲ್ಲಿಯೇ ಮನಸ್ಸಿಡಬೇಕು, ನನ್ನ ಚಿತ್ರ ನಿನ್ನ ಮನಸ್ಸಲ್ಲಿ ಯಾವಾಗ ಇರಬೇಕು ಅಂದ್ರೆ ಈ ಪ್ರಯತ್ನ ಮಾಡಬೇಕು. ನನ್ನಲ್ಲಿಯೇ ಮನಸ್ಸಿಟ್ಟು ನಾನೇ ಗತಿ ಎಂದು ನಂಬಿ ನೀನು ನನ್ನನ್ನೇ ಭಜಿಸುವುದಾದರೆ ಸದಾಕಾಲ, ಅದು ಸರಿಯಾದ ರೀತಿಯಲ್ಲಿ ಯಾವ ಸಂಶಯವಿಲ್ಲದೆ ನಾನು ನಿನ್ನ ಮನಸ್ಸಿನಲ್ಲೇ ಉಳಿತೇನೆ. ಕಂಡೀಷನ್ಸ್ ಎಷ್ಟಿದೆ ನೋಡಿ ಅದು. ಮೊದಲು ನನ್ನಲ್ಲೇ ಮನಸ್ಸಿಡಬೇಕು, ಎರಡನೇದು ನನ್ನನ್ನೇ ಭಜಿಸಬೇಕು, ಎರಡನೇದು ಮುಖ್ಯ ಅಂದರೆ ನನ್ನ ಸರಿಯಾದ ರೀತಿಯಲ್ಲಿ ಭಜಿಸಬೇಕು, ಯಾವಾಗಲೂ ಭಜಿಸಬೇಕು. ಹೀಗೆ ಮಾಡ್ತಾ ಇರು, ಅಭ್ಯಾಸ ಆಗಿ ಹೋಗುತ್ತೆ ಸ್ವಲ್ಪ ದಿವಸದ ಮೇಲೆ, ಆಮೇಲೆ ನಾನು ನಿನ್ನ ಮನಸ್ಸಲ್ಲಿ ಕೂತ್ಕೋತೀನಿ ಅಂತ ಹೇಳ್ತಾನೆ ಕೃಷ್ಣ. ಅವನ ಮೇಲೆ ದಯೆ ತೋರಿಸಿದಾಗ ಅವನು ಹೇಳಿದ ಶ್ಲೋಕಕ್ಕೆ ಅತ್ಯಂತ ಸಂವಾದಿಯಾಗಿ ಬರುವಂಥ ಇನ್ನೊಂದು ಶ್ಲೋಕ ಕಗ್ಗದ್ದು ನನಗೆ ಬಹಳ ಇಷ್ಟ. ಆ ಕೃಷ್ಣ ಹೇಗೆ ಹೇಳ್ತಾನೆ, ಇದನ್ನು ಮಾಡಿದಾಗ ನಿನಗೆ ಭಗವಂತನ ಧ್ಯಾನ ಮನಸ್ಸಲ್ಲಿ ಕೂತ್ಕೊಳ್ಳುತ್ತದೆ ಅಂತ ಹೇಳೋದನ್ನ ಈ ಪದ್ಯ ಒಂಬೈನೂರ ಹದಿನೆಂಟು, ನೈನ್ ಒನ್ ಏಟ್. ಎಷ್ಟೋ ಸಲ ನಾ ಪದ್ಯ ಗಮನಿಸೇ ಇರಲಿಲ್ಲ ಮೊದಮೊದಲು ಇದನ್ನ. ನಂತರ ಓದಿದಾಗ ಅನಿಸ್ತು ಇಡೀ ಅಧ್ಯಾಯದ ಬಂದ್ಬಿಡ್ತದೆ ಇದರೊಳಗೆ ಅಂತ. ಆ ಕೃಷ್ಣ ಹೇಳಿದ ಶ್ಲೋಕಕ್ಕೆ ಸರಿಯಾಗಿ ಬರುವಂಥದ್ದು. ನೆನೆ ನೆನೆದು ಗಹನವನು ಜೀವನ ರಹಸ್ಯವನು ಮನವ ಬಳಲಿಸಿ ಸೋಲಿಸಿರುವ ತತ್ವವನು. ಅದೇನ್ ಮಾತು! ಮನವ ಬಳಲಿಸಿ ಸೋಲಿಸಿರುವ ತತ್ವವನು ಮನನದೇಕಾಂತದಲ್ಲಿ ಮೌನದ ಧ್ಯಾನದಲ್ಲಿ ಮಣಿಮಣಿದು ಕೈ ಮುಗಿಯೋ ಮಂಕುತಿಮ್ಮ. ಅವನು ಹೇಳಿದ್ದು ಅದೇ ತಾನೇ ಕೃಷ್ಣ ಹೇಳಿದ್ದು, ಮಯ್ಯಾಸಕ್ತ ಮನಃ, ನನ್ನಲ್ಲೇ ಆಸಕ್ತಿ ಇರಬೇಕು ಪಾರ್ಥ, ನನ್ನ ಮನಸ್ಸು ಅಷ್ಟು ನಾನೇ ಗತಿ ಅಂತ ತಿಳ್ಕೊಳ್ಬೇಕು, ನನ್ನನ್ನೇ ಭಜಿಸಬೇಕು, ಸರಿಯಾದ ರೀತಿಯಲ್ಲಿ ಭಜಿಸಬೇಕು. ಅದು ಎಲ್ಲವನ್ನೂ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ನೆನೆ ನೆನೆದು ಗಹನವನು, ಅತ್ಯಂತ ಗಹನವಾದಂಥ ಸತ್ವ ಏನಿದೆಯಲ್ಲ ಅದು ಭಗವತ್ ಸ್ವರೂಪ. ನೆನೆ ನೆನೆದು ಗಹನವನು ಜೀವನ ರಹಸ್ಯವನು. ಜೀವನದ ರಹಸ್ಯವೇ ಆ ಮೂಲ ತತ್ವ.
ಜೀವನ ರಹಸ್ಯವನ್ನು ಅದು ಹೇಗಿದೆ ಅಂದ್ರೆ ಮನವ ಬಳಲಿಸಿ ಸೋಲಿಸಿರುವ ತತ್ವವನ್ನು. ಎಷ್ಟು ಚಂದ ಅದು. ಎಷ್ಟು ಜನ ಎಷ್ಟು ವರ್ಷಗಳ ಶತಶತಮಾನಗಳಿಂದ ಸಹಸ್ರಾರು ವರ್ಷಗಳಿಂದ ಆ ಭಗವಂತನ ರೂಪ ಹೇಗಿದ್ದಿತ್ತು ಅಂತ ಚಿಂತನೆ ಮಾಡಿ ಮಾಡಿ ಸೋತ್ ಹೋಗಿದ್ದಾರೆ. ಅದಕ್ಕೆ ಚಂದ ಹೇಳ್ತಾರೆ ನೋಡಿ, ಮನವ ಬಳಲಿಸಿ ಸೋಲಿಸಿರುವ ತತ್ವವನ್ನು. ಮನಸ್ಸನ್ನು ಬಳಲಿಸಿ ಬಿಟ್ಟಿದೆ, ಅದು ಯಾವುದು ಅಂತ ಸೋಲಿಸಿ ಹೋಗಿದ್ದೇನೆ, ಗೊತ್ತಾಗಿಲ್ಲ ನಮಗೆ. ಅದಕ್ಕೆ ಮನವ ಬಳಲಿಸಿ ಸೋಲಿಸಿರುವ ತತ್ವವನ್ನು ಅದನ್ನು ಹೇಗೆ ಮಾಡಬೇಕು? ಮನನದ ಏಕಾಂತದಲ್ಲಿ, ಮೌನದ ಧ್ಯಾನದಲ್ಲಿ, ಏಕಾಂತದಲ್ಲಿ ಧ್ಯಾನದಲ್ಲಿ ಮಣಿಮಣಿದು ಕೈ ಮುಗಿಯೋ ಮಂಕುತಿಮ್ಮ. ಸದಾಕಾಲ ಅದನ್ನೇ ಚಿಂತನೆ ಮಾಡ್ತಾ ಇರಬೇಕು. ಆ ಪದ್ಯಕ್ಕೆ ತುಂಬಾ ಸಂವಾದಿಯಾಗಿ ಬಂದಂಥದ್ದು. ಮುಂದೆ ಭಗವದ್ಗೀತೆಯಲ್ಲಿ ಕೃಷ್ಣ ಇನ್ನೊಂದು ವಿಶೇಷತೆಯನ್ನೇ ಹೇಳ್ತಾನೆ. ಇದು ಬಹಳ ಮುಖ್ಯವಾದಂಥದ್ದು. ಇದು ಅರ್ಜುನ ಕೇಳ್ತಾನೆ, ಹೌದಪ್ಪ ನೀನ್ ರೂಪ ಸಿಗ್ಬೇಕು, ನನಗೆ ಒಂದು ರೂಪ ತೋರಿಸ್ಬಿಡಪ್ಪ, ಯಾವುದನ್ನು ತಿಳ್ಕೊಂಡ ಮೇಲೆ ಇನ್ನು ಯಾವುದು ತಿಳ್ಕೊಳ್ಳೋಕೆ ಬೇಕಾಗಿಲ್ವೋ ಅಂಥದ್ದು ಯಾವುದು ಅಂತ. ಅದನ್ನು ಕೃಷ್ಣ ಹೇಳ್ತಾನೆ, ಜ್ಞಾನಂ ತೇಹಂ ಸವಿಜ್ಞಾನಂ ಇದಂ ವಕ್ಷ್ಯಾಮ್ಯ ಶೇಷತಃ ಯಜ್ಞಾತ ನೇಹ ಭೂಯೋನ್ಯಃ ಜ್ಞಾತವ್ಯಂ ಅವಶಿಷ್ಯತೆ. ಜ್ಞಾತಮ್ಮ ಅವಶಿಷ್ಯತೆ. ಒಂದು ಸಲ ತಿಳ್ಕೊಂಡ ಮೇಲೆ ನೀನು ತಿಳ್ಕೊಳ್ಬೇಕಾದ್ ಯಾವುದು ಉಳಿದಿಲ್ಲ ನಿನಗೆ ಅಂಥದ್ದು ಹೇಳ್ತೀನಿ. ಯಾವುದನ್ನು ತಿಳ್ಕೊಂಡ ಮೇಲೆ ಇನ್ನು ತಿಳ್ಕೊಳ್ಬೇಕಾದದ್ದು ಯಾವುದೂ ಇಲ್ಲ. ಯಾವಾಗಲೂ ನಾವು ಪ್ರಯತ್ನ ಮಾಡ್ತಾ ಹೋಗ್ತೀವಿ. Whole education is a process of going from the known to the unknown. ಗೊತ್ತಿರೋದ್ರಿಂದ ಗೊತ್ತಿಲ್ಲದ್ರ ಕಡೆಗೆ ಹೋಗಿ ಅದನ್ನು ಗೊತ್ತು ಮಾಡ್ಕೋಬೇಕು, ಮತ್ತೆ ಗೊತ್ತಿಲ್ಲದ ಕಡೆ ಹೋಗಬೇಕು. ಜೀವನ ಪರ್ಯಂತ ಗೊತ್ತಿಲ್ಲದ ಹುಡುಕಾಡ್ತಾ ಮಾಡ್ತಾ ಹೋಗ್ಬೇಕು. ಆದ್ರೆ ಇವನು ಹೇಳೋದೇನು ಅಂದ್ರೆ, ಯಾವುದನ್ನು ತಿಳ್ಕೊಂಡ್ರೆ ಮುಂದೆ ತಿಳ್ಕೊಬೇಕಾದದ್ದು ಏನೂ ಇಲ್ಲ ಅನ್ನುವಂಥದ್ದನ್ನು ಹೇಳ್ಬಿಡ್ತೇನೆ ನಿನಗೆ ಅಂತ ಹೇಳ್ತಾನೆ. ವಿಶೇಷ ಹೇಳ್ತಾನೆ. ಜ್ಞಾನ ಅಂದ್ರೆ ಏನು ಅಂತ ಕೃಷ್ಣ ಹೇಳ್ತಾನೆ. ಜ್ಞಾನ ಅಂದ್ರೆ ತಿಳಿವು, ಅರಿವು ಬರಬೇಕು ನನಗೆ, ತಿಳಿವು ಬರಬೇಕು. ವಿಜ್ಞಾನ ಅಂದ್ರೆ ಅನುಭವ ಅಂತ ಹೇಳ್ತಾನೆ. ವಿಶೇಷವಾದಂಥ ಜ್ಞಾನ ಅದು. ಅನುಭವ ಬರಬೇಕು. ನಮ್ಮ ಜೀವನದಲ್ಲಿ ಎರಡೂ ಆಗಬೇಕು, ಒಂದು ತಿಳಿವಿರಬೇಕು, ಒಂದು ಅನುಭವ ಆಗಬೇಕು. ಆ ಎರಡರ ಸಂಯೋಗದಿಂದ ಮಾತ್ರ ಭಗವಂತನ ದರ್ಶನ ಸಾಧ್ಯ ಅಂತ ಹೇಳ್ತಾನೆ. ಜ್ಞಾನ ವಿಜ್ಞಾನ ಎರಡೂ ಇರಬೇಕು ನಿನಗೆ ಅಂತ. ಜ್ಞಾನ ಅಂದ್ರೆ ತಿಳಿವು, ವಿಷಯದ ಬಗ್ಗೆ ತಿಳಿವು ಬರಬೇಕು, ವಿಜ್ಞಾನ ಅಂದ್ರೆ ಅನುಭವ ಆಗಬೇಕು ಅಂತ. ಈ ಅಂತರೀಕ್ಷಣ ಎಷ್ಟು ಚಂದ ಹೇಳ್ತಾನೆ ಅಂದ್ರೆ, ಅದನ್ನ ಡಿ ವಿ ಜಿ ಕಂಡರಿಸಿದಂಥ ಬಗ್ಗೆ ಕೃಷ್ಣ ಹೇಳ್ಬೇಕಾದ್ರೆ ಮತ್ತೊಂದು ಶ್ಲೋಕಲ್ಲಿ ಹೇಳ್ತಾನೆ, ನೀ ಕಣ್ಣು ತೆಗೆದಾಗ ಹೊರಗಡೆ ಏನೇನ್ ಕಾಣಿಸುತ್ತಲ್ಲ, ನೀನು ಅನುಭವಕ್ಕೆ ಬರ್ತದಲ್ಲ, ಇಂದ್ರಿಯಗಳಿಗೆ ಅನುಭವ ಆಗುವಂತಹದ್ದೆಲ್ಲಾನು ಅವು ಹೇಗೆ ಅಂದ್ರೆ ರಾಶಿ ರಾಶಿ ತಂತಂದು ಒಳಗೆ ಹಾಕ್ತಾವ ನಿಮಗೆ ಅನುಭವಗಳನ್ನ. ಇಲ್ಲಿಂದ ನಿಮ್ಮ ಮನೆಗೆ ಹೋದ್ರು ಹತ್ತು ಅನುಭವ ಆಗಿರುತ್ತೆ, ಹತ್ತು ಜನ ನೋಡ್ತೀರಿ ಯಾರೋ ಒಬ್ಬರನ್ನ. ಆ ಅನುಭವ ನನಗೆ ಗೊತ್ತಿಲ್ಲದ ಹಾಗಿದೆ ಮನಸ್ಸಿನ ಆಳಕ್ಕೆ ಇಳ್ಕೊಂಡಿದೆ. ಅವು ಕಣ್ಣು, ಕಿವಿ, ನಾಲಿಗೆ, ಚರ್ಮ ಎಲ್ಲವೂ ತಂತಂತಂತಂದು ರಾಶಿ ರಾಶಿ ಕ್ಷಣ ಕ್ಷಣಕ್ಕೆ ಹಾಕ್ತಾ ಇದ್ದಾವೆ ಅನುಭವ. ಅದು ಅದು ರಾಶಿ ಹಾಕೊಂಡ್ರೆ ಏನ್ ಪ್ರಯೋಜನ? ಕೊನೆಗೆ ಏನ್ ಮಾಡ್ತೀನಿ, ಕಣ್ಣು ಮುಚ್ಚಿ ವಿಚಾರ ಮಾಡಿ ಯಾವ್ದು ಬೇಕೋ ಇಟ್ಕೋ, ಬೇಡ ತೆಗೆದು ಹಾಕು. ಆ ಒಳಗಡೆ ಚಿಂತನೆ ಮಾಡಿದಾಗ ಅದು ಜ್ಞಾನ ಆಗ್ತದೆ, ಹೊರಗಡೆ ಇದ್ದದ್ದು ವಿಜ್ಞಾನ. ಆ ಜ್ಞಾನ ವಿಜ್ಞಾನ ಎರಡೂ ಸೇರ್ಕೊಂಡಾಗ ಮಾತ್ರ ಭಗವಂತನ ದರ್ಶನ ಸಾಧ್ಯ ಅಂತ ಅವನು ಹೇಳಿದ್ದನ್ನ ಡಿ ವಿ ಜಿ ಪದ್ಯದಲ್ಲಿ ಹೇಗೆ ಬರೀತಾರೆ ನೋಡಿ. ಪದ್ಯ ಎಂಟುನೂರ ಐವತ್ತೊಂದು, ಏಟ್ ಫೈವ್ ಒನ್.
ಕಣ್ತೆರೆದು ನೋಡು ಚಿತ್ ಸತ್ವ ಮೂರ್ತಿಯ ನೃತ್ಯ, ಕಣ್ಮುಚ್ಚಿ ನೋಡು ನಿಶ್ಚಲ ಶುದ್ಧ ಸತ್ವ. ಉನ್ಮುಖನು ನೀನೆರಡು ಜಗಕ್ಕೆ ಇರುತ್ತಿರಲಾಗ ಹೃನ್ಮಧ್ಯದಲ್ಲಿ ಶಾಂತಿ ಮಂಕುತಿಮ್ಮ. ಎಷ್ಟು ನಾಲ್ಕು ಸಾಲಲ್ಲಿ ಹೇಳುವಂಥದ್ದು. ಕಣ್ತೆರೆದು ನೋಡು ಚಿತ್ ಸತ್ಯ ಸತ್ವ ಮೂರ್ತಿಯ ನೃತ್ಯ. ಆ ಒಳಗೆ ಚಿತ್ ಸತ್ಯ ಇದೆಯಲ್ಲ, ಜಗತ್ತಿನ ಸತ್ಯ ಇದೆಯಲ್ಲ, ಹೊರಗಡೆ ನರ್ತನ ಕಾಣಿಸ್ತಾ ಇದೆ. ಆ ಸೃಷ್ಟಿ ಮಾಡಿದಂಥದ್ದು ಆ ಮೂಲ ಸತ್ವ ತಾನು ಕಣ್ಣಿಗೆ ಗೋಚರವಾಗಿ ಜಗತ್ತನ್ನು ನಡೆಸ್ತಾ ಇದೆ. ಕಣ್ಣು ತೆರೆದಾಗ ಆಗುವಂಥದ್ದು. ಅದಕ್ಕೆ ಹೇಳ್ತಾರೆ, ಕಣ್ಣು ತೆರೆದು ನೋಡು ಚಿತ್ ಸತ್ವ ಮೂರ್ತಿಯ ನೃತ್ಯ, ಕಣ್ಣು ಮುಚ್ಚಿ ನೋಡು ನಿಶ್ಚಲ ಶುದ್ಧ ಸತ್ವ. ಕಣ್ಣು ಮುಚ್ಚಿ ಒಳಗಡೆ ಅಂತರಿಕ್ಷ ನೋಡಿದಾಗ ಈ ಹೊರಗಿನ ಆಟ ಆಡುವಂಥ ಏನಿದೆಯಲ್ಲ ಇದರೆಲ್ಲದೂ ಸೂತ್ರ ರೂಪ ಒಳಗಡೆ ಇದೆ ಅಂತ ಗೊತ್ತಾಗತ್ತೆ. ನಿಶ್ಚಲ ಶುದ್ಧ ಸತ್ವ. ಉನ್ಮುಖನು ನೀನೆರಡು ಜಗಕ್ಕೆ ಇರತಿರಲಾಗ, ನಾನು ಎರಡರಲ್ಲೂ ಇರಬೇಕು. ಬರೀ ಹೊರಗಡೆ ನೋಡ್ತಾ ಇದ್ರೆ ನೃತ್ಯ ಮಾತ್ರ ಕಾಣಿಸುತ್ತೆ, ಅದು ಅನುಭವ ಮಾತ್ರ ಹೊರಗಡೆ ಬರುವಂಥದ್ದು. ಆದರೆ ಒಳಗಡೆ ಕೂಡ ತಿರುಗಿಸ್ಕೊಂಡಾಗ ಅಲ್ಲಿ ವಿಜ್ಞಾನ ವಿಜ್ಞಾನ ಹೋಗಿ ಜ್ಞಾನನೂ ಆಗ್ತದೆ. ಉನ್ಮುಖನು ನೀನೆರಡು ಜಗಕ್ಕೆ ಇರುತ್ತಿರಲಾಗ, ಒಳಗಿನ ಜಗತ್ತಿಗೂ ಹೊರಗಿನ ಜಗತ್ತಿಗೂ ಎರಡೂ ಮುಖ ಮಾಡಿ ನಿಂತ್ಕೋಬೇಕು ನೀನು. ಇದ್ದಾಗ ಮಾತ್ರ ಹೃನ್ಮಧ್ಯದಲ್ಲಿ ಶಾಂತಿ ಮಂಕುತಿಮ್ಮ. ಹೃದಯದ ಮಧ್ಯದಲ್ಲಿ ಶಾಂತಿ ಬರೋದು ಯಾವಾಗ ಅಂದಾಗ ಹೊರಗಿನ ನೃತ್ಯವನ್ನು ಗಮನಿಸಬೇಕು. ಕಣ್ಣು ತೆಗೆದಾಗ ಇರುವಂತಹ ವಿಜ್ಞಾನ ಅನುಭವ ಇದೆಯಲ್ಲ ಅದು, ಕಣ್ಣು ಮುಚ್ಚಿದಾಗ ಒಳಗಿರುವಂತಹ ಜ್ಞಾನ ತಿಳಿವು ಅರಿವು ಇದೆಯಲ್ಲ, ಅವೆರಡೂ ಸೇರ್ಕೊಂಡಾಗ ಹೃನ್ಮಧ್ಯದಲ್ಲಿ ಶಾಂತಿ ಮಂಕುತಿಮ್ಮ. ಆ ಹೃನ್ಮಧ್ಯದಲ್ಲಿ ಶಾಂತಿ ಸಕ್ಕರೆ ಮುಂದೆ ಏನೂ ಬೇಕಾಗಿಲ್ಲ ನಮಗೆ. ಯಾವುದನ್ನು ತಿಳಿದ ಮೇಲೆ ಮುಂದೆ ಏನು ಬೇಕಾಗಿಲ್ವೋ ಅದು ಸಿಗತ್ತೆ ಅಂತ ಒಂದು ಘಟನೆ ಬರ್ತದೆ. ರವೀಂದ್ರನಾಥ್ ಟ್ಯಾಗೋರ್ ಅವರು ಚಿಕ್ಕವರಾಗಿದ್ದಾಗ, ಹುಡುಗರಾಗಿದ್ದಾಗ, ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷ, ಅಲ್ಲಲ್ಲಿ ಉಪನ್ಯಾಸಕ್ಕೆ ಹೋಗಿ ಕರಿತಾ ಇದ್ರು ಅವ್ರನ್ನ. ಹೋದಾಗ ಭಗವಂತನ ದರ್ಶನ ಅಂತ ಮಾತಾಡ್ತಾ ಇದ್ರು. ಒಂದ್ಸಲ ಮಾತಾಡಿ ಬಂದು ಸಾಯಂಕಾಲ ಮನೆಗೆ ಬಂದಿದ್ದಾರೆ. ಇವ್ರ ತಂದೆ ದೇವೇಂದ್ರನಾಥ್ ಠಾಕೂರ್ ಅವರು, ಅವ್ರ ಸ್ನೇಹಿತರೊಬ್ಬರು ಮನೆಗೆ ಬಂದ್ರಂತೆ. ಇವ್ರ ಮನೆಗೆ ಬಂದು ಹುಡುಗ ರವೀಂದ್ರನಾಥನ್ ಮಾತಾಡಿಸಿ, ರವೀಂದ್ರ, ಇನ್ನು ಲೆಕ್ಚರ್ ತುಂಬಾ ಚೆನ್ನಾಗಿತ್ತು ಸಾಯಂಕಾಲ, ಇವತ್ತು ತುಂಬಾ ಚೆನ್ನಾಗಿ ಮಾತಾಡಿದೆ, ಭಗವಂತನ ದರ್ಶನದ ಬಗ್ಗೆ ಮಾತಾಡಿದೆ ಅಲ್ಲ, ನಿನಗಾಗಿದೆಯಾ ಅಂತ ಕೇಳಿದ್ರಂತೆ. ಇದು ಬಹಳ ಚಂದ, ನಿನಗಾಗಿದೆಯಾ ಅಂತ. ಟ್ಯಾಗೋರ್ ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಪರವಾಗಿಲ್ಲ ವಿಚಾರ ಮಾಡು ಅಂದು ಹೋಗ್ಬಿಟ್ರು ಹಿರಿಯರು. ಇವ್ರ ತಲೆ ಕೊರೆಯೋಕೆ ಶುರು ಆಯಿತು. ನಾನು ಭಗವಂತನ ದರ್ಶನ ಅಂತ ಮಾತಾಡ್ತಾ ಇದ್ದೇನೆ, ನನಗೊಂದು ಕ್ಷಣ ಆದ್ರೂ ಆಗಿದೆಯಾ, ಅದಾದ್ರೆ ಹೇಗಾಯ್ತು ಅಂತ ಗೊತ್ತಿಲ್ಲ. ಮರುದಿನ ಅದು ಕೊರಿತಾ ಇತ್ತು. ಅವ್ರು ಬೆಳಗ್ಗೆ ದಿನಾಲು ವಾಕಿಂಗ್ ಹೋಗೋರು. ಹೋಗ್ಬೇಕಾದ್ರೆ ಆ ಕೆರೆ ಐತೆ, ಕೆರೆಯಲ್ಲಿ ಬೋಟಿಂಗ್ ಹೋಗ್ಬೇಕು ಅವರು. ಬೋಟಲ್ಲಿ ಕೂತ್ಕೊಂಡ್ಬಿಡೋರು ಎರಡೆರಡು ಮೂರು ಮೂರು ತಾಸು. ಆ ಬೋಟ್ ಮನ್ ಕರ್ಕೊಂಡು ಹೋಗೋದು, ಅವ್ನು ಹುಟ್ಟು ಹಾಕಿ ಮಧ್ಯದಲ್ಲಿ ಹೋಗಿ ನಿಂತ್ಕೊಂಡ್ಬಿಡೋದು, ಹಾಗೆ ಮಾಡ್ತಿದ್ರು. ಆ ಕೆರೆಗೆ ಹೋಗ್ತಿರ್ಬೇಕಾದ ದಾರಿಯಲ್ಲಿ ಹಿಂದಿನ ದಿವಸ ಮಳೆಯಾಗಿದೆ.
ಬಹುಶಃ ರಸ್ತೆ ತುಂಬಾ ಪಾಟ್ ಹೋಲ್ಸ್ ಇತ್ತು ಅನ್ಸುತ್ತೆ, ಹಂಗಿರೋದು ಒಳ್ಳೇದು ಒಂದೊಂದ್ಸಲ. ತುಂಬಾ ತೆಗ್ಗು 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 ಇತ್ತು ರಸ್ತೆಯಲ್ಲೆಲ್ಲ. ಹಿಂದಿನ ದಿವಸ ಮಳೆ ಆಗಿದೆ. ಮಳೆ ಆಗಿ ಆ ಎಲ್ಲೆಲ್ಲ ತು ತೆಗ್ಗಿತ್ತಲ್ಲ ರಸ್ತೆಯಲ್ಲೆಲ್ಲ ನೀರು ತುಂಬಿಕೊಂಡಿದೆ. ಇವ್ರು ಹೀಗೆ ಹೇಗೆ ದಟ್ಕೊಂಡು ಹೋಗ್ತಾ ಇದ್ದಾರೆ. ಟಕ್ ಅಂತ ಸೂರ್ಯೋದಯ ಆಯಿತು. ಸೂರ್ಯೋದಯ ಸೂರ್ಯ ಮೇಲೆ ಬಂದ ತಕ್ಷಣ ಸೂರ್ಯನ ಕಿರಣಗಳೆಲ್ಲ ಆ ನೀರು ನಿಂತ್ಕೊಂಡಿತ್ತಲ್ಲ, ಸಣ್ಣ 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 ಗುಡ್ಡೆ ಅಲ್ಲಿ ಅಲ್ಲಿ ಆದ್ಮೇಲೆ ಬಿತ್ತು. ಒಂದ್ಸಲ ಕಣ್ಣು ಮುಚ್ಕೊಂಡ್ಬಿಟ್ರು, ನೋಡೋಕ್ಕಾಗ್ಲಿಲ್ಲ ಅವ್ರಿಗೆ. ಒಂದೇ ಸಲ ಪ್ರತಿಫಲನ ಆಗ್ಬಿಡುತ್ತಲ್ಲ. ಅವ್ರಿಗೆ ಏನ್ ಅನಿಸ್ತು ಅಂದ್ರೆ, ಸೂರ್ಯ ಒಬ್ಬ ಅಲ್ಲಿ ಬಂದಾಗ ಈ ನೂರಾರು ಪಾಟ್ ಹೋಲ್ಸ್ ಇದಾವಲ್ಲ ಇಲ್ಲೆಲ್ಲ, ಸಣ್ಣ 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 ತೆಗ್ಗಿದೆಯಲ್ಲ, ಅದ್ರೊಳಗೆ ಒಬ್ಬೊಬ್ಬ ಸೂರ್ಯ ಬಂದಂಗೆ ಅನಿಸ್ಬಿಡ್ತು. ಒಂದು ಕ್ಷಣ ಮೈನ್ ಜುಮ್ ಅಂದ್ಬಿಡ್ತು ಅವ್ರದ್ದು. ನಾನು ಒಬ್ಬ ಸೂರ್ಯನ ಅಲ್ಲಿ ನೋಡ್ತಾ ಇದ್ದೇನೆ, ಸಹಸ್ರ ಸೂರ್ಯ ಇಲ್ಲಿ ಸೇರ್ಕೊಂಡಿದ್ದಾರೆ, ಏಕಕ್ಷರದಲ್ಲಿ ಭಗವಂತ ಎಲ್ಲ ಕಡೆಗೆ ಇರ್ಬೋದಲ್ಲ ಅಂದ್ಬಿಡ್ತು. ಅಲ್ಲಿ ಕೂತ್ಕೊಂಡ್ಬಿಟ್ರು. ಅದೇನ್ ಅನಿಸ್ತೋ ಗೊತ್ತಿಲ್ಲ ಮನಸ್ಸಿಗೆ. ಸಾಯಂಕಾಲ ಆ ಮುದುಕರ ಮನೆಗೆ ಹೋದ್ರಂತೆ ಇವರು. ದೇವೇಂದ್ರನಾಥ್ ಠಾಕೂರ್ ಅವರು ಸ್ನೇಹಿತರು ಬಂದಿದ್ದಲ್ಲ, ಮನೆಗೆ ಹೋದ್ರಂತೆ. ಮನೆಗೆ ಹೋದ ತಕ್ಷಣ ನೀನೇ ನಮ್ಮ ಮನೆಗೆ ಬಂದಿದ್ರೆ ಉತ್ತರ ಕೊಡೋಕೆ ಆಗ್ಲಿಲ್ಲ ಅಂತ. ಅವ್ರು ಹೇಳಿದಂತೆ, ಏನು ಮಾತಾಡ್ಬೇಕಾಗಿಲ್ಲ, ನಿನಗೆ ಆಗಿದೆ ಹೋಗು ಅಂದ್ರಂತೆ. ಅಷ್ಟೇ, ಆಗಿದೆ ಅಂತ ಹೇಳ್ಕೋಬೇಕಾಗಿಲ್ಲ, ಕಣ್ಣಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ಅಂತ. ಅದು ಶಾಂತಿ ಸಿಗ್ಬೇಕಾದ್ರೆ ಈ ಎರಡನ್ನೂ ಇರಬೇಕು. ಹೊರಗಿನ ನೃತ್ಯ ನೋಡಬೇಕು, ಒಳಗಿನ ಶುದ್ಧ ಶಕ್ತಿಯನ್ನು ಸತ್ವವನ್ನು ನೋಡಬೇಕು ಅಂತ ಹೇಳ್ತಾರೆ.